ಏನಾಯ್ತು?
ರೀ, ಅವ್ರು ಪ್ರೆಸ್ ಅವರು ಬಿಡ್ರಿ.
ನಾನು ಕನ್ನಡ ಮಾತಾಡಲ್ಲ. ಒಂದು ನಿಮಿಷ, ಒಂದು ನಿಮಿಷ,
ಏನೇ ಕಣ ಇರ್ಲಿ,
ಅಣ್ಣ, ಇಲ್ಲಿ ಯಾಕೆ ಸುಮ್ಮನೆ ಹುಡುಗರು
ಸುಮ್ಮನಿರ್ರಿ ಸುಮ್ಮನಿರ್ರಿ, ನಾನು ಕನ್ನಡ ಮಾತಾಡಲ್ಲ.
ಅವ್ರ ಪ್ರೆಸ್ ಅವರು
ನಾನು ಹಿಂದಿ ಮಾತಾಡೋದು ಏನಾಯ್ತು?
ಹಾಂ, ವ್ಯಾಪಾರ ಮಾಡ್ಬೇಕಾದ್ರೆ ನಾನು ಅಂದೆ ನಿಮಗೆ,
ನನ್ಗೆ ಗೊತ್ತಿಲ್ಲ ಅಷ್ಟೇ.
ನಿಮ್ಗೆ ಕನ್ನಡ ಗೊತ್ತಿಲ್ವಾ?
ಸ್ವಲ್ಪ ಸೈಲೆಂಟ್ ಮಾಡಿ ಅಷ್ಟೇ, ಓಕೆನಾ?
ಹೌದು, ನಿಮ್ಗೆ ಕನ್ನಡ ಬರಲ್ವಾ?
ಹಾ, ಮಾತಾಡಿ ಈ ಸೈಡ್, ಈ ಸೈಡ್ ಬೇಡ.
ಹಾಂ ಹೌದು. ಹಾಂ ಆಸೆ ಏನು ರೀ?
ಹಾ,
ಸರ್, ಅವರು ಹೊಸ ಹುಡುಗರು ಗೊತ್ತಿಲ್ಲ ನಿಮ್ಗೆ.
ಹಾಂ ಹೌದಾ, ನಿಮ್ಗೆ ಕನ್ನಡ
ಮೇಡಮರೇ,
ನಾನೆಲ್ಲ ಗೊತ್ತಿಲ್ಲ, ನಾನು ಗೊತ್ತು,
ಬರುತ್ತಾ?
ಕಲಿತಾ
चुप रहो, मैंने आपको क्या
ಓಕೆನಾ?
ಇದ್ದಾರೆ ಬಿಡ್ರಿ,
ಕನ್ನಡ
बोला?
ಕಲಿತಾ
हेलो,
ಮಾತಾಡಲ್ವಾ?
ಇದಾರೆ ಕಲಿತಾ
ಏಯ್ ಸೈಲೆಂಟ್.
ओए कुमकुम,
ಇಲ್ವೇನ್ರಿ ಈಗ?
ಏನ್ ಕ್ಯಾ ಹುವಾ?
चुप रहो।
ಅಣ್ಣ, ಕಲಿತಾ ಇಲ್ವಾ ಇಲ್ಲಿ?
फिर मैं बोला ना, नहीं बोलना
ಕಲಿತಾ ಇಲ್ವಾ?
ಸುಮ್ಮನಿರ್ರಿ, ನಾವೇನು ಅವ್ರಿಗೆ ಇದು
ಕನ್ನಡ ಕಲಿತಾ
है। यहाँ बोल रहे आप
ಮಾಡಿದ್ವಾ?
ಇಲ್ವಾ?
कन्नड़ा ही बोलना पड़ेगा
ಅವ್ರ
ಒಂದು ನಿಮಿಷ
आपको, नहीं
ಪ್ರೆಸ್ ಅವ್ರು ಬಿಡಿ ಸರ್.
नहीं बोलेगा तो
बोलना बाहर आ जाइए।
ಯಾವ ಪ್ರೆಷರ್ ಆಗೋದು ನನಗೆ ಗೊತ್ತ್ರಿ.
क्या कर लेगा?
ನಾವು ನನಗೂ ಈಗ ಭಾಳ ವಯಸ್ಸಾಗಿದೆ, ಇಲ್ಲಿ ಹಾಸನದವ್ರ
ರೇ, ಸುಮ್ಮನಿರ್ರಿ, ಹೋಗ್ಲಿ. ಆಯಿತು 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 ಬಿಡ್ರಿ.
ಆಯ್ತು ಬಿಡಿ ಸಾ, ಅವರು ಹಂಗ ವಾದ
ಮತ್ತೇನ್ ಮಾಡ್ಕೊಳ್ತೀರಾ?
ರೇ, ನಾನು ಹೇಳಿದ್ದು
ಮಾಡಿದ್ಕಲ್ರಿ,
ಕಲಿತಾ ಕಲಿತಾ ಇದಾರಲ್ಲ,
नहीं बात करेगा तो क्या
ಏನು
ಅವರು ಆರ್ಗ್ಯೂ ಮಾಡಿದ್ಕೆ ಹೇಳಿತ್ತು.
प्रॉब्लम है?
ಕಲಿತಾ ಇದಾರೆ, ಹೇಳ್ತಾ ಇದಾರಲ್ಲ, ಹೇಳ್ತಾ ಇದಾರಲ್ಲ, ಬರ್ತಾ ಇದೆಯಲ್ಲ ಕನ್ನಡ, ಬರ್ತಾ ಇದೆಯಲ್ಲ, ಕನ್ನಡ ಬರ್ತಾ ಇದೆಯಲ್ಲ, ಕಲಿತಾ ಇಲ್ವಾ?
ರೇ, ಸುಮ್ಮನೆ ರೀ ಫಸ್ಟು ನೀವು. ಹಾಂ, ಎಲ್ಲಿ ಬರ್ತಾಯಿದೆ?
ಏ ಖಾಲಿ ಕರ್ यहाँ से.
ರೇ, ನಾವ್ ಹಂಗಂತ ಹೇಳಿಲ್ಲ
ಹಾಂ
ಹಾ,
ಕಣ್ರಿ
ಹಾಂ, ಈ ಥರ ಇದ್ದರೆ ವ್ಯಾಪಾರ ಮಾಡೋಕ್ಕಲ್ಲ ನೀವು. ಆಯಿತಾ ಮೇಡಮ್? ರೀ, ಏನಾಯಿತು?
ಏನಾಯ್ತು? ಈ ಸೈಡ್ ನೋಡಿ ಅಷ್ಟೇ ಅಣ್ಣ.
बोलो ना आपको मैंने
ಕನ್ನಡ ಮಾತಾಡ್ತಾ ಇದಾರಲ್ಲ.
ಹಾಂ ಆಯಿತು, ನಿಮ್ಗೆ ಹೇಳಿದ್ದು ಏನಂತೆ ಅಂದೆ?
आपको क्या बोला मैं? हेलो, सुना ही नहीं दे रहा है
ಮೇಡಮರೇ.
कह दो ये साइलेंट हो जाना, बैग देना, छोड़ो यहाँ से।
तो बोला आपको बाहर जाने को बोल रहा हूँ, समझ नहीं आ रहा है। बाहर जाने को बोल रहा हूँ, समझ नहीं आ रहा है। आप यहाँ हो कर्नाटक में, आपको कन्नड़ा सीखना ही पड़ेगा।
ये वीडियो बना रहा है कुत्ता जैसा, भी मुंह से गाली निकलेगा मतलब नहीं है।
ಹಾಂ, ಅಲ್ಲೇ ಬರುತ್ತದು, ನ್ಯೂಸಲ್ಲಿ ಬರುತ್ತದು.
ನಾವೇನ್ ಹೇಳ್ತಾ ಇದ್ದೀನಿ,
ವಿಡಿಯೋ ಮಾಡಿ ಏನಾಗಲ್ಲ ಅಷ್ಟೇನಾ?
ಹೌದಾ? ಹಾಂ, ನಿಮ್ಗೆ ಕನ್ನಡ ಬರ್ತಲ್ವನ್ರಿ?
ಥು, ಸಾಲ ನಾ ಮಾತಾಡ नहीं बात करेगा क्या कर लेगा तू?
ಓ ಎಸ್, ಏನು ಮಾಡ್ತೀರಿ?
ಹೊಸ ಹುಡುಗರು ಅಣ್ಣ,
ನಾವು ಮಾತಾಡಲ್ಲ,
ಯಾಕೆ ಅಷ್ಟೊಂದು ಇದ್ ಮಾಡ್ಕೋತೀರಿ?
ಯಾಕೆ ಅಷ್ಟೊಂದು ಮಾತಾಡ್ತೀರಾ
ನಾ ಇಲ್ಲ, ನಾನು ಹಿಂದಿ ಅಷ್ಟೇ.
ಕನ್ನಡ ಬರಲ್ವಾ?
ಏನು ಇಲ್ಲ
ಅಣ್ಣ? ಹೊಸ ಹುಡುಗರು
ಕನ್ನಡ ಮಾತಾಡಿ ವ್ಯಾಪಾರ
ಇಲ್ಲ, ನಾ
ನೀವು ಯಾಕೆ ಮಾಡ್ತೀರಾ?
ಮಾಡ್ರಿ.
ಮಾತಾಡಿ ಇಲ್ಲ, ಒನ್ಲಿ ಹಿಂದಿ ಅಷ್ಟೇ.
ನಿಮಗೆ ಕನ್ನಡ ಬರಲ್ವಾ?
ಇಲ್ಲ,
ಮತ್ತು ಕನ್ನಡ ಮಾತಾಡಿ ಅಂದ್ರೆ ನೀವು.
ಏಯ್ ಸೈಲೆಂಟ್ ಮಾಡಿ ಅಷ್ಟೇ.
ಹ್ಞೂ ಎಸ್, ವೆರಿ ಗುಡ್, ಸೂಪರ್.
ಸೊ ಇವ್ರು ಯಾಕ್ರಿ ಹಿಂಗ ಆಡ್ತಾರೆ?
ಯಾಕ್ರಿ ಬರಲ್ಲ ನಿಮಗೆ ಕನ್ನಡ?
तो बोलो जिद करो, आपको ಕನ್ನಡ ಸೀಕ್
ಇಲ್ಲ ಬರಲ್ಲ.
ಯಾಕೆ ಮೇಡಮ್?
ಏ ಸೈಲೆಂಟ್ ಅಣ್ಣ.
ಅಡ್ ऊपर आ जाना, ಮಾತಾ ಪಡಿ कर दिया।
ಯಾರು ಇವರು? ಯಾರು ಸರ್ ಯಾರು ಸರ್ ಇವರು?
ಅದೇ ಹೊಸ ಹುಡುಗರದ್ದು ಏನು ಹೇಳಕ್ ಆಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾ.
ಅಲ್ಲ, ಇವ್ರು ಯಾರು ಯಾಕೆ ಹಿಂಗೆ ಆಡ್ತವ್ರೆ?
ಆಯ್ತು ಬಿಡ್ರಿ.
वीडियो बना रहे हैं, बोल रहे कन्नड़ा में बात करो। मैं कहा, क्यों कन्नड़ा में बात करूंगी? वो बात कर रहा है ना,
ಯಾಕಣ
ಹೇಳಿ ಸರ್, ಏನು?
तो उसको क्या प्रॉब्लम हो रही है?
ಏನು? ಈಗ ಒಂದು ವಿಚಾರ ಅಂದರೆ ನಾನು ಹೇಳ್ತಿದ್ದೆ, ಈ ರೇಟಲ್ಲಿ ಹೇಳಿ ಅಂದೆ. ಇವರು ನಾವು ಕನ್ನಡ ಮಾತಾಡಿ ಹಿಂದಿನ ಮಾತಾಡಿ ಏನು ಮಾಡ್ತೀವಿ, ಏನು ಕಿತ್ಕತೆ ಅಂತವ್ರು ಇವ್ರು. ಏನು ಮಾಡ್ತೀರಿ?
मैं उसे हिंदी में भी बात ना करूं।
ಎಲ್ಲ ರೆಕಾರ್ಡ್ ಇದೆ ಕಣ್ರಿ.